ಎಲ್ಲರಿಗೂ ನಮಸ್ಕಾರ. ಜೊತೆಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೂಡ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಮಳೆ ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಆಗಿದೆ. 90% ಮಳೆ ಎಲ್ಲ ಕಡೆ ಕಡಿಮೆ ಆಗಿದೆ. ಗಿಡಗಳಲ್ಲಿ ಕಂಡೀಷನ್ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ. ತುಂಬ ಮಳೆ ಬಿದ್ದಿರೋದ್ರಿಂದ ಮಣ್ಣಿನಲ್ಲಿರುವಂಥ ಎಲ್ಲ ಸತ್ವಗಳು ಕೊಚ್ಕೊಂಡು ಹೋಗಿದೆ. ಮಣ್ಣಿನಲ್ಲಿ ಯಾವುದೇ ಪೋಷಕಾಂಶಗಳು ಇಲ್ಲ. ಗಿಡಗಳಲ್ಲಿ ಎಲ್ಲ ಎಲೆಗಳು ಏನಾಗ್ತಾ ಇದೆ, ಹಳದಿ ಆಗ್ತಾ ಇದೆ. ಆದರೂ ಕೂಡ ನನ್ನ ಗಿಡದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಫ್ಲವರ್ಸ್ ಬರ್ತಾ ಇದೆ, ಹೂಗಳು ಅರಳ್ತಾನೇ ಇದೆ, ಮೊಗ್ಗುಗಳು ಅರಳ್ತಾ ಇದೆ, ಗಿಡಗಳು ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ. ಜೊತೆಗೆ ಕೆಲವೊಂದು ಗಿಡಗಳಲ್ಲಿ ಸಮಸ್ಯೆಗಳು ಕೂಡ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಫ್ಲವರ್ಸ್ ಕೊಡುತ್ತೋ ಗಿಡ ಅಷ್ಟು ವೀಕ್ ಆಗ್ತಾ ಹೋಗುತ್ತೆ. ಅದರಲ್ಲಿರುವಂಥ ಶಕ್ತಿಯನ್ನು ಅದು ಎಲ್ಲ ಫ್ಲವರ್ಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಸಪ್ಲೈ ಮಾಡೋದ್ರಿಂದ ಗಿಡ ಏನಾಗುತ್ತೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಹೂಗಳನ್ನು ಕೊಡೋದ್ರ ಜೊತೆಗೆ ತನ್ನ ಎನರ್ಜಿಯನ್ನು ಕೂಡ ಲಾಸ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮಲ್ಲೂ ಕೂಡ ಇದೇ ರೀತಿ ಸಮಸ್ಯೆ ಉಂಟಾಗಿರ್ಬೋದು. ನೋಡ್ತಾ ಇರ್ಬೋದು, ತುಂಬ ಜನ ಕೇಳ್ತಾ ಇದ್ದೀರಾ, ನಮ್ಮ ಗಿಡದಲ್ಲಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ, ಎಲೆಗಳೆಲ್ಲ ಉದುರೋಗ್ತಾ ಇದೆ ಅಂತ. ಇದು ಯಾಕಾಗುತ್ತೆ ಅಂತಂದರೆ, ನಿಮ್ಮ ಊರಲ್ಲಿ ಅಥವಾ ನೀವು ಇರುವಂಥ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗಿದ್ದರೆ ನೀರಿನಲ್ಲಿರುವಂಥ ಐರನ್ ಇರ್ಬೋದು, ಕ್ಯಾಲ್ಶಿಯಮ್ ಆಗಿರ್ಬೋದು, ಪೊಟ್ಯಾಷಿಯಮ್ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಇದೆಲ್ಲವೂ ಮಣ್ಣಿನಲ್ಲಿರೋದ್ರಿಂದ ಇದೆಲ್ಲವೂ ಮಳೆ ನೀರಿನಿಂದ ಕೊಚ್ಕೊಂಡು ಹೋಗಿರುತ್ತೆ. ಹಾಗಾಗಿ ಕ್ರಮೇಣವಾಗಿ ವಾತಾವರಣ ಚೇಂಜ್ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ, ಸಡನ್ನಾಗಿ ಗಿಡಗಳಿಗೆ ಒಂದು ಬೇರೆ ರೀತಿಯ ಪರಿಣಾಮ ಉಂಟಾಗುತ್ತೆ. ಹಾಗಾಗಿ ಸುಮಾರು ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಈ ಎಲ್ಲ ಒಂದು ಬದಲಾವಣೆಗಳು ಕೂಡ ಕಂಡುಬರುತ್ತೆ. ನನ್ನ ಗಿಡಗಳಲ್ಲಂತೂ ನೀವು ಸಾಮಾನ್ಯವಾಗಿ ನೋಡ್ತಾ ಇರ್ಬೋದು, ಹಿಂದಿನ ವಿಡಿಯೋಗಳಲ್ಲಾಗಿರ್ಬೋದು, ಹೂಗಳು ದಿನಾನೂ ಇದೇ ರೀತಿ ಬರ್ತಾನೆ ಇರುತ್ತೆ. ಹಾಗಾಗಿ ನನ್ನ ಗಿಡಗಳಲ್ಲೂ ಕೂಡ ಈ ಸಮಸ್ಯೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನಿವತ್ತು ಒಂದು 4 ರೀತಿಯ ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ತುಂಬ ಇಂಪಾರ್ಟೆಂಟ್ ಈ ವಿಡಿಯೋ. ನೀವು ತುಂಬ ಜನ ಕೇಳ್ತಾ ಇದ್ದೀರಾ ಹೂಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಕೆಲವೊಂದು ಗಿಡಗಳಲ್ಲಿ ನನ್ನ ಕೆಲವೊಂದು ಗಿಡಗಳಲ್ಲೂ ಕೂಡ ಇದೇ ರೀತಿ ಆಗ್ತಾ ಇದೆ, ಎಲೆಗಳು ಉದುರ್ತಾ ಇದೆ, ಫ್ಲವರ್ಸ್ ಆದ ನಂತರ ಗಿಡಗಳು ಕಳೆಯನ್ನು ಕಳ್ಕೊಳ್ತಾ ಇದೆ. ಸೊ ಹಾಗಾಗಿ ನಾನಿವತ್ತು 4 ರೀತಿಯ ಲಿಕ್ವಿಡ್ ಫರ್ಟಿಲೈಸರನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಇವತ್ತು ತೋರಿಸ್ತೀನಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆಯನ್ನು 4ರಿಂದ 5 ದಿನಗಳವರೆಗೆ ನೆನೆಸಿ ಇಟ್ಕೊಂಡಿದ್ದೀನಿ.
ಯಾಕಪ್ಪ ನಾನು ಇದನ್ನು ಹಾಕ್ತಾ ಇದ್ದೀನಿ ಅಂತಂದರೆ, ಮಳೆ ನೀರಿನಲ್ಲಿ ನಮಗೆ ಸಾಧ್ಯವಾದಷ್ಟು ನೈಟ್ರೋಜನ್ ಸಿಕ್ಕಿರುತ್ತೆ, ಆದರೆ ಪೊಟ್ಯಾಷಿಯಮ್, ಫಾಸ್ಫೋರಸ್, ಜಿಂಕ್, ಐರನ್ ಇವೆಲ್ಲ ಸಿಗಲ್ಲ. ನೆಕ್ಸ್ಟ್ ಬಂದು ಒಂದು ಟಬ್ನಲ್ಲಿ ನಾನು ತುಕ್ಕು ಹಿಡಿದಿರುವಂಥ ಕಬ್ಬಿಣದ ಬುಟ್ಟಿಯನ್ನು ನೆನೆಯೋದಕ್ಕೆ ಇಟ್ಟಿದ್ದೆ. ಇದನ್ನು ನಾನು ಸುಮಾರು 2 ದಿನಗಳವರೆಗೆ ಇದೇ ರೀತಿ ನೆನೆಸಿ ಇಟ್ಕೊಂಡಿದ್ದೀನಿ. ಆ ಕಬ್ಬಿಣದ ಬುಟ್ಟಿಯಲ್ಲಿ ಏನು ತುಕ್ಕು ಹಿಡಿದಿರುತ್ತಲ್ಲ, ಆ ಕಬ್ಬಿಣದ ಅಂಶವೆಲ್ಲ ಆ ನೀರಿನಲ್ಲಿ ಬಂದುಬಿಟ್ಟಿರುತ್ತೆ. ಇದನ್ನು ನೀವು ಈ ರೀತಿ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹತ್ರ ಈ ರೀತಿ ಬುಟ್ಟಿ ಅಥವಾ ಈ ರೀತಿ ಏನೂ ಇಲ್ಲ ಅಂತಂದರೆ, ನಿಮ್ಮ ಹತ್ರ ಮೊಳೆಗಳಿರುತ್ತೆ ಅಥವಾ ಯಾವುದಾದ್ರೂ ಕೀಲಿದ್ದರೆ ಅಥವಾ ಯಾವುದಾದ್ರೂ ಒಂದು ಸ್ಕ್ರೂ ಇದ್ದರೆ ಅದನ್ನು ಸ್ವಲ್ಪ ನೀವು ಗಾಳಿಗೆ ಇಟ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ತುಕ್ಕು ಹಿಡಿದ್ಬಿಡುತ್ತೆ. ಅದನ್ನು ಕೂಡ ನೀವು ಈ ರೀತಿ ನೆನೆಸ್ಕೊಳ್ಬೋದು. ನೆಕ್ಸ್ಟ್ ನಾನಿಲ್ಲಿ 2ರಿಂದ 4 ಮುಟ್ಟಿಗೆಯಷ್ಟು ವರ್ಮಿ ಕಂಪೋಸ್ಟನ್ನು 2 ದಿನಗಳವರೆಗೆ ಇದನ್ನು ಕೂಡ ಚೆನ್ನಾಗಿ ನೆನೆಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಚೆನ್ನಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ರೆಡಿ ಆಗಿರೋದ್ರಿಂದ ಇದನ್ನು ಚೆನ್ನಾಗಿ ನಾವು ನೆನೆಸಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಿಗೆ ಆಗಿರುವಂಥ ಮಳೆಯ ಶಾಕನ್ನು ನಾವು ಇದರಿಂದ ಕಡಿಮೆ ಮಾಡ್ಬೋದು. ಈ ರೀತಿ ನಾನೇನು ಮಾಡ್ತಾಯಿದ್ದೀನಿ, ಇವೆಲ್ಲವನ್ನು ಸೋಸ್ಕೊಂಡು ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬೌಲ್ ತುಂಬ ನಾನು ವರ್ಮಿ ಕಂಪೋಸ್ಟ್ ಟೀಯನ್ನು ತಗೊಳ್ತಾ ಇದ್ದೀನಿ. ನಾನು ಇದನ್ನು 8 ಗಿಡಗಳಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲೆಗಳು ಉದುರೋದು, ಮೊಗ್ಗುಗಳು ಉದುರೋದು, ಇದಕ್ಕೆ ಮುಖ್ಯವಾದ ಇನ್ನೊಂದು ಕಾರಣ ಏನು ಅಂತಂದರೆ ಐರನ್ ಡೆಫಿಷಿಯನ್ಸಿ. ಐರನ್ ಕಡಿಮೆ ಆದರೂ ಕೂಡ ಎಲೆಗಳು ತುಂಬಾ ಹಳದಿಯಾಗುತ್ತೆ. ಇದಕ್ಕೆ ನೀವು ಆನ್ಲೈನ್ನಲ್ಲಿ ಐರನ್ ಡಸ್ಟ್ ಅಂತ ಕೂಡ ಸಿಗುತ್ತೆ. ಅದು ನನಗನ್ಸಿದ ಮಟ್ಟಿಗೆ ಅವಶ್ಯಕತೆ ಇಲ್ಲ, ಬೇಕಾದವರು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ನಾನು ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿಲ್ಲ, ಯಾಕಂತಂದರೆ ನಮ್ಮ ಹತ್ರ ಈ ರೀತಿ ತುಕ್ಕು ಹಿಡಿದಿರುವಂಥ ಸಾಕಷ್ಟು ವಸ್ತುಗಳು ಇದ್ದೇ ಇರುತ್ತೆ. ಅದರಿಂದ ಕೂಡ ನಾವು ಇದನ್ನು ಪೂರ್ತಿ ಮಾಡ್ಕೊಳ್ಬೋದು. ನೋಡಿ, ನೆಕ್ಸ್ಟ್ ನಾನಿಲ್ಲಿ ಬನಾನಾ ಪೀಲನ್ನು ಏನು ನೆನೆಸಿಟ್ಟಿದ್ನಲ್ಲ ಅದನ್ನು ಕೂಡ ನಾನು ಇಲ್ಲಿ ಒಂದು ಬೌಲ್ನಷ್ಟು ಅಥವಾ ಒಂದು ಮಗ್ ಏನಿರುತ್ತಲ್ಲ ಅದರ ಹಾಫ್ ಕ್ವಾಂಟಿಟಿಯಷ್ಟು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ಫಾಸ್ಫೋರಸ್ ಇದೆ, ಪೊಟ್ಯಾಷಿಯಮ್ ಇದೆ, ಐರನ್ ಇದೆ, ಜಿಂಕ್ ಇದೆ. ಇದರಿಂದ ಕೂಡ ಗಿಡಗಳಿಗೆ ನೋಡಿ ಒಂದು ಮಗ್ನಷ್ಟು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಈರುಳ್ಳಿ ಸಿಪ್ಪೆ ಲಿಕ್ವಿಡ್, ಇದನ್ನು ಕೂಡ ನಾನು ಈ ರೀತಿ ಚೆನ್ನಾಗಿ ಸೋಸ್ಕೊಂಡು ತಗೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ಪೊಟ್ಯಾಷಿಯಮ್ ಹೇರಳವಾಗಿರೋದ್ರಿಂದ ಗಿಡಗಳು ಮತ್ತೆ ಏನು ಮಾಡುತ್ತೆ ಅಂತಂದರೆ ಮೊಗ್ಗುಗಳನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ, ಹೊಸ ಹೊಸ ಬ್ರಾಂಚಸನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಇದು ಎನರ್ಜಿಯನ್ನು ಕೊಡುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಗಿಡಗಳಿಗೆ ಹಾಕೋದ್ರಿಂದ, ಜೊತೆಗೆ ಇವೆಲ್ಲವೂ ಕೂಡ ಆರ್ಗ್ಯಾನಿಕ್ ಆಗಿರೋದ್ರಿಂದ, ನಾವು ಕೈಯಾರ ತಯಾರು ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಭಯ ಕೂಡ ಇರಲ್ಲ. ನೋಡಿ, ಒಂದು ಮಗ್ನಷ್ಟು ನಾನು ಈರುಳ್ಳಿ ಸಿಪ್ಪೆಯನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಳೆಯಾಗಿದೆ, ನಾವು ಈ ಲಿಕ್ವಿಡ್ ಹಾಕ್ಬೋದಾ ಅಂತ ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ, ನಾನಿರುವಂಥ ಏರಿಯಾದಲ್ಲಿ ಅಥವಾ ನಮ್ಮೂರಲ್ಲಿ ಏನಾಗಿದೆ ಅಂತಂದರೆ ಸಾಧ್ಯವಾದಷ್ಟು ಮಟ್ಟಿಗೆ ಮಳೆ ಕಡಿಮೆ ಆಗಿದೆ. 4 ದಿನಕ್ಕೊಮ್ಮೆ, ಒಂದು ವಾರಕ್ಕೊಮ್ಮೆ ಸ್ವಲ್ಪ ಸಣ್ಣದಾಗಿ ಮಳೆ ಬರ್ತಾ ಇದೆ. ಬಟ್ ಆ ರೀತಿ ಏನು ಹೇಳ್ಕೊಳ್ಳುವಷ್ಟು ಮಳೆ ಇಲ್ಲ. ಹಾಗಾಗಿ ನಾನು ಗಿಡಗಳಿಗೆ ತೊಂದರೆ ಆಗಬಾರ್ದು, ಅವುಗಳು ಚೆನ್ನಾಗಿ ನಾನು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಬೇಕು ಅಂತಲೇ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವು ನಾಲ್ಕನ್ನು ಕೂಡ ನೀವು ಒಂದು ಮಗ್ನಷ್ಟು ಈರುಳ್ಳಿ ಸಿಪ್ಪೆ ಲಿಕ್ವಿಡ್, ಹಾಫ್ ಮಗ್ನಷ್ಟು ಬನಾನಾ ಪೀಲ್ ಲಿಕ್ವಿಡನ್ನು ಒಂದು ಸಣ್ಣ ಡಬ್ಬ ಏನಿತ್ತಲ್ಲ ಅದರ ತುಂಬ ನಾನು ಐರನ್ ಏನು ನೆನೆ ಇಟ್ಟಿದ್ನಲ್ಲ ಬೌಲ್, ಅದರ ಲಿಕ್ವಿಡ್ ನೀರನ್ನು ಒಂದು ಬೌಲ್ನಷ್ಟು, ಜೊತೆಗೆ vermi compost tea ಕೂಡ ಅದೇ ಒಂದು ಬಿಳಿ ಡಬ್ಬದ ತುಂಬ ತೊಗೊಂಡ್ಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ನೀರು ಏನಿದೆಯಲ್ಲ ಇದನ್ನು ನಾನು ಮಳೆ ಬರಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ನೀರು. ನೀವು ಸಾಧ್ಯವಾದರೆ ಈ ರೀತಿ ಮಳೆ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಮಳೆ ಹೋದ ನಂತರ ನೀವು ಆ ನೀರನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಿಗೆ ಮಳೆಗಾಲದಿಂದ ಸಡನ್ನಾಗಿ ಚಳಿಗಾಲಕ್ಕೆ ಯಾವ ರೀತಿ ಕ್ಲೈಮೇಟ್ ಚೇಂಜ್ ಆಗುತ್ತಲ್ಲ ಆ ರೀತಿ ಆಗುವಾಗ ಗಿಡಗಳಿಗೆ ಆಗುವಂಥ ಸಡನ್ ಶಾಕನ್ನು ಅಥವಾ ಸಡನ್ ಟ್ರಾನ್ಸ್ಫಾರ್ಮೇಷನ್ ಆಫ್ ಕ್ಲೈಮೇಟ್ ಇಂದನೂ ಕೂಡ ನೀವೇನು ಮಾಡ್ಬೋದು, ಗಿಡಗಳನ್ನು ರಕ್ಷಿಸ್ಕೊಳ್ಬೋದು. ಹಾಗಾದರೆ ಇನ್ನೂ ಅಲ್ಲಿ ಮಳೆ ಆಗ್ತಾಯಿದ್ರೆ ನೀವು ಕೂಡ ನೀರನ್ನು ಸ್ಟೋರ್ ಮಾಡಿಟ್ಕೊಂಡು ಆ ನೀರನ್ನು ನೀವು ನೆಕ್ಸ್ಟ್ ಮಳೆ ಕಡಿಮೆ ಆದ ನಂತರ ಗಿಡಗಳಿಗೆ ಯೂಸ್ ಮಾಡ್ಕೊಳ್ಬೋದು. ನಮ್ಮ ನಲ್ಲಿಯಲ್ಲಿ ಬರುವಂಥ ನೀರಿನ ಬದಲಾಗಿ ನೀವು ಮಳೆ ನೀರನ್ನು ಕೂಡ ಹಾಕ್ಬೋದು. ನೋಡಿ, ಗಿಡಗಳಲ್ಲಿರುವಂಥ ಎಲ್ಲ ಹಳದಿ ಎಲೆಗಳನ್ನು ರಿಮೂವ್ ಮಾಡಿ ತೆಗೆದುಬಿಟ್ಟು ಗಿಡಗಳಲ್ಲಿ ಅಥವಾ ಪಾಟಲ್ಲಿರುವಂಥ ವೀಡ್ಸನ್ನು ರಿಮೂವ್ ಮಾಡಿ, ಇದು ಏನು ಮಾಡುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರನ್ನು ಈ ಕಸ ಕಡ್ಡಿನೇ ಹೆಚ್ಚಿನ ಪ್ರಮಾಣದಲ್ಲಿ ಹೀರ್ಕೊಂಡ್ಬಿಟ್ಟು ಅದೇ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರೋತನ್ನು ಪಡ್ಕೊಳ್ಳುತ್ತೆ. ನೋಡಿ, ನನ್ನ ಪಾಟ್ನಲ್ಲಿ ಇನ್ನೂ ನೀರಿದೆ, ಯಾಕಂತಂದರೆ ನಿನ್ನೆ ತಾನೇ ಸ್ವಲ್ಪ ಮಳೆ ಆಗಿತ್ತು, ಹಾಗಾಗಿ ಇನ್ನೂ ಮಣ್ಣು ಹಸಿಯಾಗಿರೋದ್ರಿಂದ ನಾನು ಜಾಸ್ತಿ ಏನು fertilizer ಮಾಡ್ತಾಯಿಲ್ಲ. ಇದಕ್ಕೆ ನಾನು ಹಾಫ್ ಮಗ್ನಷ್ಟು ಮಾತ್ರ ಏನು ಮಾಡ್ತಾಯಿದ್ದೀನಿ, ಈ ಫರ್ಟಿಲೈಸರನ್ನು ಕೊಡ್ತಾಯಿದ್ದೀನಿ. ನೀವು ಕೂಡ ಏನು ಮಾಡಿ, ನಿಮ್ಮ ಗಿಡದ ಮಣ್ಣಿನ ಟೆಕ್ಸ್ಚರನ್ನು ನೋಡ್ಕೊಂಡ್ಬಿಟ್ಟು fertilizer ಮಾಡಿ. ಚೆನ್ನಾಗಿ ಮಣ್ಣು ಡ್ರೈ ಆಗಿದ್ದರೆ ನೀವು ಒಂದು ಮಗ್ನಷ್ಟು ನೀರನ್ನು ಈ ಫರ್ಟಿಲೈಸರನ್ನು ಕೊಡ್ಬೋದು. ಇಲ್ಲ ಇನ್ನೂ ಹಸಿ ಇದೆ ಅಂತಂದರೆ ನೀವೇನು ಮಾಡ್ಬೋದು, ಹಾಫ್ ಮಗ್ನಷ್ಟು ಕೂಡ ಈ ಫರ್ಟಿಲೈಸರನ್ನು ಕೊಡ್ಬೋದು. ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಈ fertilizer ಏನು ರೆಡಿ ಮಾಡ್ಕೊಳ್ತೀವಲ್ಲ ಅದರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಮ ಗಿಡದ ಕಂಡೀಷನ್ ನೋಡ್ಕೊಂಡ್ಬಿಟ್ಟು ನೀವು fertilizer ಮಾಡಿ. ಯಾಕಂತಂದರೆ ಇಲ್ಲ ನನ್ನ ಗಿಡದ ಕಂಡೀಷನ್ ತುಂಬ ಹಾಳಾಗೋಗಿದೆ ಅಂತ ನೀವು ತುಂಬ fertilizer ಮಾಡಿದ್ರೂ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಫಸ್ಟು ಗಿಡ ಕ್ಲೈಮೇಟನ್ನು ಹೊಂದ್ಕೊಳ್ಬೇಕಂತಂದರೆ ನಾವು ಫಸ್ಟ್ ಏನು fertilizer ಮಾಡ್ತೀವಲ್ಲ ಅದನ್ನು ಸ್ವಲ್ಪ ಟ್ರೈ ಮಾಡಿ. ನಿಮಗೆ ಹೊಸವಾಗಿ ನೀವು ಈ ಫರ್ಟಿಲೈಸರನ್ನು ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ಇವತ್ತು ಹಾಕಿ ನೋಡಿ, ನೆಕ್ಸ್ಟ್ ಡೇ ಏನು ಮಾಡ್ಬೋದು, ನೀವು ಇನ್ನೂ ಸ್ವಲ್ಪ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಅಡ್ಡ ಪರಿಣಾಮವನ್ನು ಕೊಡಲ್ಲ. ನೋಡ್ತಾ ಇರ್ಬೋದು, ನನ್ನ ಗಿಡಗಳಲ್ಲಿ ಇದೇ ರೀತಿ ನಾನು ಫರ್ಟಿಲೈಸರನ್ನು ಯೂಸ್ ಮಾಡೋದ್ರಿಂದ ಎಲ್ಲ ಗಿಡಗಳಲ್ಲಿ ಹೂವಿನ ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಈ ರೀತಿ ಹಳದಿ ಎಲೆಗಳ ಏನಾಗಿರುತ್ತಲ್ಲ ಇದನ್ನು ನೀವು ಕಂಪ್ಲೀಟಾಗಿ ರಿಮೂವ್ ಮಾಡಿ ಎಸೆದ್ಬಿಡಿ. ಇದು ಗಿಡಗಳಿಗೆ ಯಾವುದೇ ರೀತಿ ಪ್ರಯೋಜನಕ್ಕೆ ಬರಲ್ಲ. ಇದರಿಂದ ಫಂಗಸ್ ಹಾಗೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ ಹೊರತು ಯಾವುದೇ ರೀತಿ ಉಪಯೋಗ ಇಲ್ಲ. ಇದನ್ನು ಚೆನ್ನಾಗಿ ರಿಮೂವ್ ಮಾಡಿ ಗಿಡವನ್ನು ಕ್ಲೀನ್ ಮಾಡಿ ನೀವು ಈ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡದ ಉಳಿದ ಭಾಗಗಳೆಲ್ಲವೂ ಈ fertilizer ಚೆನ್ನಾಗಿ ಇಂಟೇಕ್ ಮಾಡ್ಕೊಂಡ್ಬಿಟ್ಟು ಡಬಲ್ ಸ್ಪೀಡಲ್ಲಿ ಗ್ರೋತನ್ನು ಪಡ್ಕೊಂಡು ನೆಕ್ಸ್ಟ್ ಫ್ಲವರಿಂಗ್ ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ ನನ್ನ ಚಾನಲ್ನ, ಯಾಕೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇಲ್ವಾ, ಅಥವಾ ನಾವು ಹೇಳುವಂಥ ಮೆಥಡ್ನಲ್ಲಿ ನಿಮ್ಗೆ ಏನಾದರೂ ಚೇಂಜಸ್ ಬೇಕಾ ಅನ್ನೋದನ್ನು ಕೂಡ ನೀವು ನನಗೆ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.